ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ಸರಳವಾದ ಎಕ್ಸಸೈಸನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ತುಂಬ ಈಸಿಯಾಗಿ ಮಾಡುವಂಥದ್ದು, ಹಾಗೆಯೇ ತುಂಬ ಪವರ್ಫುಲ್ ಆಗಿರುತ್ತೆ. ತುಂಬ ಹೊತ್ತು ನಿಮ್ಮ ಹತ್ರ ಇದನ್ನು ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಆದರೆ. ಇದು ಕೂಡ ಒಂದು ಭುಜದ ಎಕ್ಸಸೈಸ್ ಆಗಿರುತ್ತೆ. ಭುಜವನ್ನು ಎತ್ತಿ ಕೆಳಗಡೆ ಬಿಡುವಂಥದ್ದು. ಕೈಗಳನ್ನ ಈ ಥರ ಹಿಡ್ಕೋತೀರಾ, ಬಿಗಿಯಾಗಿ ಹಿಡ್ಕೊಳ್ಳೋದಿಲ್ಲ. ಬೆರಳುಗಳನ್ನ ಈ ಥರ ಜೋಡಿಸೋದು. ಅಂದರೆ ಕೈ ಮುಗಿತೀರಲ್ವ, ಕೈ ಮುಗಿಯೋದಿಲ್ಲ, ಬೆರಳುಗಳ ಮಧ್ಯೆ ಗ್ಯಾಪ್ ಮಾಡಿಕೊಂಡು ಈ ಥರ ಜೋಡಿಸೋದು ಕೈಗಳನ್ನು. ಮೇಲ್ಗಡೆ ಎತ್ತೋದು, ಕೆಳಗಡೆ ಬಿಡೋದು. ಮೇಲ್ಗಡೆ ಎತ್ತುವಾಗ ಉಸಿರನ್ನು ಒಳಗಡೆ ಎಳ್ಕೊತೀರಾ, ಕೆಳಗಡೆ ಬಿಡುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಮೊದಲೇ ಅಂದೆ ಭುಜಗಳಿಗೆ ಒಳ್ಳೆ ವ್ಯಾಯಾಮ ಅಂತ. ಇದೇ ಥರ ಉಸಿರನ್ನು ಹೊರಗಡೆ ಬಿಡ್ತಾ ಕೈಗಳನ್ನ ಎಡಕ್ಕೆ ಚಾಚೋದು, ಸೆಂಟ್ರಿಗೆ ಮತ್ತೆ ಕೈಗಳನ್ನ ಮೇಲಕ್ಕೆತ್ತಿ ಮತ್ತೆ ಸೆಂಟ್ರಿಗೆ ತಗೊಳ್ಳೋದು, ಅಂದರೆ ಕೆಳಗಡೆ ಬಿಡೋದು. ಮೇಲಕ್ಕೆತ್ತುವಾಗ ಉಸಿರು ಒಳಕ್ಕೆ, ಕೆಳಕ್ಕೆ ತಗೊಳ್ಳುವಾಗ ಉಸಿರು ಹೊರಕ್ಕೆ. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದರೆ ಕೈಗಳನ್ನು ಸ್ಟ್ರೇಟಾಗಿ ಇಟ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗೋದಿಲ್ಲ. ಕೈಗಳನ್ನ ಒಂಚೂರು ಬೆಂಡ್ ಮಾಡಬೇಕಾಗತ್ತೆ ನಿಮ್ಮ ಅನಾಟಮಿಗೆ ಅನುಗುಣವಾಗಿ. ದೇಹದ ರಚನೆ ಯಾವ ಥರ ಇದೆಯೋ ಆ ಥರ ಕೈಗಳನ್ನ ಒಂದು ಸ್ವಲ್ಪ ಬೆಂಡ್ ಮಾಡೋದು ಅವಶ್ಯಕತೆ ಆಗತ್ತೆ. ಅದೇ ಥರ ಬೆಂಡ್ ಮಾಡಿ ಮೇಲಕ್ಕೆತ್ತಿ ಕೆಳಗಡೆ ಬಿಡ್ತಾ ಇರಿ. ಮೇಲಕ್ಕೆತ್ತುವಾಗ ಉಸಿರು ಒಳಕ್ಕೆ, ಕೆಳಗಡೆ ಬಿಡುವಾಗ ಉಸಿರು ಹೊರಕ್ಕೆ. ಬಹಳ ಸರಳವಾದ ವ್ಯಾಯಾಮ ಇದು, ಯಾರು ಬೇಕಿದ್ದರೂ ಮಾಡುವಂಥದ್ದು. ಆರಾಮವಾಗಿ ಮಾಡಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಅದರ ಜೊತೆ ಒಂಚೂರು ಬೆವರು ಹರಿಸೋ ಪ್ರಯತ್ನನೂ ಮಾಡಿ. ಇನಿಷಿಯಲಿ ಸ್ಟಾರ್ಟ್ ಮಾಡುವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ, ಆಮೇಲೆ ಒಂದು ಅರ್ಧ ಗಂಟೆ ಕೂಡ ಕಂಟಿನ್ಯೂ ಮಾಡ್ಬೋದು ಇದು ಎಕ್ಸಸೈಸನ್ನು. ವಿಶೇಷವಾಗಿ ಭುಜಗಳನ್ನು ಸ್ಟ್ರೆಂಥನ್ ಮಾಡುತ್ತೆ. ಬೆರಳುಗಳಲ್ಲಿ ಏನಾದರೂ ತುಂಬ ಕಷ್ಟ ಅಥವಾ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಬೆರಳುಗಳನ್ನು ಇನ್ನಷ್ಟು ಫ್ಲೆಕ್ಸಿಬಲ್ ಆಗಿ ಮಾಡುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇದು ಇಷ್ಟ ಆದರೆ, ಬೇರೆ ಯಾರಿಗಾದರೂ ಉಪಯೋಗ ಇದೆ ಅಂತ ಅನಿಸಿದರೆ. Thank you, ನಮಸ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.